Hi, good morning. Welcome back to my channel and welcome back to my new vlog. So ಇವತ್ತು ನಾನು ಬೆಂಗಳೂರಿಗೆ ಲಾಸ್ಟ್ ಡೇ. ಬೆಂಗಳೂರಿಂದ ನಮ್ಮೂರಿಗೆ ಹೋಗ್ತಾ ಇದ್ದೀನಿ. ಇನ್ನು ಬೆಂಗಳೂರಿಗೆ ಬರೋದು ಎಷ್ಟು ದಿನ ಆಗುತ್ತೋ ಗೊತ್ತಿಲ್ಲ. ನನ್ನ ಥಾಟಲ್ಲಿ ಒಂದು 3-4 ಮಂತ್ ಅಂದ್ಕೊಂಡಿದ್ದೀನಿ. ಬಟ್ ಅದಕ್ಕಿಂತ ಜಾಸ್ತಿನೂ ಆಗ್ಬೋದು, ಅದಕ್ಕಿಂತ ಕಮ್ಮಿನೂ ಆಗ್ಬೋದು. ಅದೇ ಇವತ್ತು ಲಾಸ್ಟ್ ಡೇ ಅಂತೇಳಿ ಸಿಂಪಲ್ಲಾಗಿ ವ್ಲಾಗ್ ಮಾಡ್ತಾಯಿದ್ದೀನಿ. ಈ ಮಂತು ಮುಗ್ದೋಯ್ತು ಇನ್ನೇನು. 24th ನಂದು ಸೀಮಂತ ಇತ್ತು, ಅದಕ್ಕೆ ಒಂದು 2 ಡೇಸ್ ಬಿಫೋರ್ ಹೋಗೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀವಿ. ಬೇಜಾರಾಗ್ತಿದೆ, ಬೆಂಗಳೂರು ಅಡ್ಜಸ್ಟ್ ಆಗಿಬಿಡ್ತು. ಬೆಂಗಳೂರೇನು ಅಡ್ಜಸ್ಟ್ ಆಗಿಲ್ಲ, ಬಟ್ ನಮಗೆ ಮನೆ ಅಡ್ಜಸ್ಟ್ ಆಗಿತ್ತು. ಇವಾಗ ಊರಿಗೆ ಹೋಗಿ ಅಡ್ಜಸ್ಟ್ ಆಗೋದೇ ಇರೋದು. ನಮ್ಮ ಮಮ್ಮಿ ಮನೇಲಿ ನನ್ನ ಸಿಸ್ಟರು ಇದ್ದಾರೆ, ಅವರಿರೋವರೆಗೂ ಏನು ಬೇಜಾರಿಲ್ಲ, ಇರಬಹುದು. ಅದಾದಮೇಲೆ ನೋಡಬೇಕು ಅಷ್ಟೇ. ಮತ್ತು ಇದೇ ಮನೆಗೆ ರಿಟರ್ನ್ ಬರ್ತೀನೋ ಬರೋಲ್ವೋ ಗೊತ್ತಿಲ್ಲ. ಮೇ ಬಿ ಬೇರೆ ಮನೆ ಮಾಡಿದ್ರು ಮಾಡ್ಬೋದು, ಇಲ್ಲ ಇದೇ ಮನೆಗೆ ರಿಟರ್ನ್ ಬಂದರೂ ಬರ್ಬೋದು. ಲಗೇಜ್ ಎಲ್ಲ ಆಲ್ಮೋಸ್ಟ್ ಸ್ವಲ್ಪ ಎಲ್ಲ ಕೆಳಗಡೆ ಎಲ್ಲ ಪ್ಯಾಕ್ ಮಾಡಿ ತೊಗೊಂಡೋಗಿಟ್ಟಾಯಿತು. ಇನ್ನಿಷ್ಟಿದೆ, ಇದನ್ನೆಲ್ಲ ತೊಗೊಂಡೋದ್ರೆ ಮುಗೀತು. ಹೋಗ್ಬೇಕಾದ್ರೆ ಹಾಗೆ ಹೋಗ್ಬಾರ್ದಲ್ಲ, ಇನ್ನು ನಾನು ಬರೋದು ಪೂಜೆ ಮಾಡೋದು ಎಷ್ಟೋ ದಿನಕ್ಕೆ, ಅದಕ್ಕೆ ಪೂಜೆ ಎಲ್ಲ ಮಾಡಿ ಹೋಗ್ತಾಯಿದ್ದೀನಿ. ಆ್ಯಕ್ಚುಲಿ ಒಂದು ಚಿಕ್ಕದಾಗಿ ಹೋಮ್ ಟೂರ್ ಮಾಡ್ಕೊಂಡಿದ್ರು ಆಯ್ತಿತ್ತು. ಹೋಗ್ತೀನಿ, ಆಯ್ತಮ್ಮ.
ನಾನು ನಾಳೆನೇ ಊರಿಗೆ ಹೋಗಬೇಕಿತ್ತು, ಅದಕ್ಕೆ ಹಿಂದಿನ ದಿನ ನಾನು ಲಾಸ್ಟು ನಂದು ಒಂದು ಚೆಕಪ್ ಇತ್ತು. ಸೊ ಡಾಕ್ಟರ್ನ ಮೀಟ್ ಮಾಡಿಕೊಂಡೇ ಹೋಗೋಣ. ಮತ್ತು ಊರಲ್ಲಿ ಎಲ್ಲ ಅಂದರೆ ಫಂಕ್ಷನ್ ಮುಗಿಯೋದೇ ಇನ್ನೂ ಒಂದು ವೀಕ್ ಆಗುತ್ತೆ. ನಂದು ಮಂತ್ಲಿ ಚೆಕಪ್ ಮುಗ್ದಿರಲಿಲ್ಲ, ಅದಕ್ಕೋಸ್ಕರ ನಾನು ಇಲ್ಲೇ ನೇಟೆಸಲ್ಲೇ ತೋರಿಸ್ತಾ ಇದ್ದೆ. ಒಂದು ಸಲ ಚೆಕಪ್ ಮಾಡಿಸ್ಕೊಂಡು ಹೊರ್ಟೋಗೋಣ, ಫೈನಲಿ ಡಾಕ್ಟರ್ನ ಮೀಟ್ ಮಾಡಿ ಅಂತೇಳಿ ಹಾಸ್ಪಿಟಲ್ಗೆ ಹೋದ್ವಿ. ಅವರು ಇನ್ನೂ ಬಂದರು.
ಎರಡು ಒಂದೇ ಕಲರ್ ಶರ್ಟ್, ಸ್ವಲ್ಪ ಲೈಟ್. ಆನಂದ್ ಸ್ವೀಟ್ಸ್ ಅಂತ ನಾನು ಫಸ್ಟ್ ಟೈಮ್ ತಿಂತಾ ಇರೋದು. ಆ್ಯಕ್ಚುಲಿ ತುಂಬ ಕಾಸ್ಟ್ಲಿ ಅಂತೆ ಇದು. ಆ ಕಡೆ ಓಪನ್, ಈ ಕಡೆ. ಎಷ್ಟು ಕೆಜಿನೇ? 2000 ರುಪೀಸ್ ಅಂತೆ ಇದು. ಹೇಗಿದೆ ಅಂತ ನೋಡೋಣ. ಅಷ್ಟಕ್ಕೆ ಕರಿ ಓಪನ್ ಮೇಡಮ್ ಹಂಗೆ. ಹಾಂ, ಹೋ ಹೋ ಹೋ, ಬಾಕ್ಸೇ ಎಷ್ಟೊಂದು ಚೆನ್ನಾಗಿದೆಯಲ್ಲ. ಓಹೋ ಪಾಪ, ಎಲ್ಲ ಡ್ರೈ ಫ್ರೂಟ್ಸ್ ಪಿಸ್ತಾ. ಅದೇ ಬ್ಯಾಗಲ್ಲಿ ಇಟ್ಕೊಂಬಂದಾಗೆಲ್ಲ ಶೇಕ್ ಆಗಿದೆಯಲ್ಲ. ನಾನಂತೂ ಇವಾಗ ಒಂದು ತಿಂದ್ಬಿಡ್ಬೇಕು. ಸ್ವೀಟ್ಸ್ ಅಂತೂ ಒಸಿ ಒಂದು ತಿಂತಾ ಇಲ್ಲ, ಇಷ್ಟು ತಿಂದಣ್ಣನು.
ಯಾವುದೋ ಅರೇಬಿಕ್
ಹ್ಞೂ.
ಸ್ವೀಟ್ಸ್ ಅಂತೆ. ನಾನು ಇದೇ ಫಸ್ಟ್ ಟೈಮ್ ಈ ಸ್ವೀಟ್ಸ್ ತಿಂತಾ ಇರೋದು ಮತ್ತು ಕೇಳಿರೋದು ಕೂಡ. ಅಷ್ಟು ಕಾಸ್ಟ್ಲಿನು, 2000 ರುಪೀಸ್ ಅನ್ನೋದು. ಚೆನ್ನಾಗಿದೆ ಅಲ್ಲ? ಆ ಬಾಕ್ಸ್ ಕೂಡ ಎಷ್ಟು ಚೆನ್ನಾಗಿದೆ, ಸಖತ್ತಾಗಿದೆ. ಟೇಸ್ಟ್ ಹೇಳ್ತೀನಿ ರೀ ಒಂದು ತಿಂದ್ಬಿಟ್ಟು. ಹ್ಞೂ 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 ಪಾಪ.
ಹೌದಾ?
ಸಕ್ಕತ್ತಾಗೈತೆ ಅಲ್ಲ?
ನೀವು ಕರೆ ಮಾಡುತ್ತಿರುವ ನಂಬರ್ ಸ್ವಿಚ್ ಆಫ್ ಆಗಿದೆ.
ಸಂಜೆ ಅಷ್ಟೇ ತಿನ್ಕೊಬಿಡ್ತೀನಿ ಅನ್ನೋ ಭಯ ಆಯ್ತು ಅದೇ. ಪಾಪ ಪಾಪ, ನನ್ನ ಕೈಗೆ ಸಿಗದೆ ಹಂಗೆ ಎತ್ತ ಸಿಕ್ಬಿಟ್ಟು ಬೀರುಗೆ ಬೀಗ ಹಾಕ್ಬಿಡು. ನಿಜ, ನಾನಂಥ ಕೆಲಸ ಜಾಸ್ತಿ ಮಾಡ್ಬಿಡ್ತೀನಿ. ಮೊನ್ನೆ 1 ಕೆಜಿ ಸ್ವೀಟ್ ತಂದು ಒಬ್ಬಳೇ ತಿಂದಿದ್ದೀನಿ ವರಮಹಾಲಕ್ಷ್ಮಿ ಹಬ್ಬದಿಂದ ಇಲ್ಲಿ ಗಂಟ. ಬಟ್ ಆ ಸ್ವೀಟ್ ಇನ್ನೂ ಎರಡಿದೆ, ಹಂಗೆ ಇಟ್ಟಿದ್ದೀನಿ. ಬಟ್ ಈ ಸ್ವೀಟ್ ಅಂತೂ ಇವಾಗ ಸಂಜೆ ಅಷ್ಟೊಳಗೆ ಖಾಲಿ ಮಾಡ್ಬಿಡ್ತೀನಿ ಅಂತ ಅನ್ನಿಸ್ತೈತೆ ಅದಕ್ಕೆ.
ಸುಮ್ಮನೆ ಹಾಗೆ ಚಿಕ್ಕದಾಗೊಂದು ಹೋಮ್ ಟೂರ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನಮ್ಮ ಪುಟ್ಟ ಮನೆ, ಅದರಲ್ಲಿ ಫಸ್ಟು ಕೃಷ್ಣ welcome ಮಾಡೋದು. ಹಾಯ್ ಕೃಷ್ಣ. ಅಷ್ಟೇ. ಈ ಕಡೆ ಒಂದು ಹಾಲ್. ಎಲ್ಲರನ್ನೂ ಮಿಸ್ ಮಾಡ್ಕೋತೀನಿ, ಜಾಸ್ತಿ ಕೃಷ್ಣನ ಮಿಸ್ ಮಾಡ್ಕೋತೀನಿ. ನಾನು ದಿನ ಎದ್ದು ನೋಡ್ತಾ ಕೂತಿರುವೆ ಯಾವಾಗ್ಲೂ. Miss you Krishna. So ಆಮೇಲೆ ಜಾಸ್ತಿ ನಾನು ಟೈಮ್ ಸ್ಪೆಂಡ್ ಮಾಡ್ತಿದ್ದೆ. ವೀಕ್ಲಿ 3 ಡೇಸ್ ಇಲ್ಲಿ, ಬೆಳಿಗ್ಗೆ, ಸಂಜೆ, ಮಧ್ಯಾಹ್ನ ಇಲ್ಲೇನೆ ಅಡುಗೆ ಮನೇಲಿ.
ಅಡುಗೆ ಮನೇಲಿ.
I miss you ಅಡುಗೆ ಮನೆ. ಎಲ್ಲದನ್ನೂ ಎಲ್ಲ ನೀಟಾಗೆಲ್ಲ ಕ್ಲೀನ್ ಮಾಡಿ ಇಟ್ಕೊಟ್ಟು ಹೋಗ್ತಾ ಇದ್ದೀನಿ. ಮೇಂಟೈನ್ ಮಾಡಬೇಕಷ್ಟೇ, ಮೇಂಟೈನ್ ಮಾಡಬೇಕಷ್ಟೇ.
ಹೌದಾ? ಗೊತ್ತಿಲ್ಲ.
ಇದು ನಮ್ಮದು ಅಡುಗೆ ಮನೆ. ಏನೇನು ಬೇಕು ಸ್ವಲ್ಪ ಪಲ್ಸಸ್ ಎಲ್ಲ ಬರೋ ಅಷ್ಟರಲ್ಲಿ ಹಾಳಾಗುತ್ತೆ ಅಂತ ಅರ್ಧ ಅರ್ಧ ಮಾತ್ರ ತುಂಬಿಟ್ಕೊಟ್ಟಿದ್ದೀನಿ ಎಲ್ಲನೂ.
ಎಲ್ಲ ಹಂಗೆ ಇರ್ತಾರೆ.
ಇದು ಕಿಚನ್, ನನ್ನ ಫೇವ್ರೆಟ್ ಪ್ಲೇಸ್, ದೇವ್ರ ಮನೆ. ಆ ಕಡೆಯಿಂದ ಈ ಕಡೆಗೆ ಬಂದರೆ ಇದು ಬೆಡ್ರೂಮ್. ಪಾಪ, ಇದು ಕ್ಲೋಸ್ ಮಾಡಲ ಕರ್ಟನು? ಬಿಸಿಲು.
ಲೈಟ್ ಹಾಕಲ್ಲ.
ಹಾಂ, ಆ ಕಡೆ ಸ್ವಲ್ಪ ಇದಾಗಿದೆ. ಮಾಮೂಲಿ ಈ ಕಡೆ ಕಬೋರ್ಡ್, ಮಿರರ್ ಜಾಸ್ತಿ ಇಲ್ಲೇ ನೋಡ್ಕೋತಾ ಇದೆ. Miss you.
ಹಾಂ, ಎಲ್ಲ ಮುಗೀತು, ಇನ್ನೇನಿಲ್ಲ. ಐಸ್ ಕ್ರೀಮ್ ಐತೆ ಅಷ್ಟೇ ಅಲ್ಲಿ.
ಎಲ್ಲಿ ಬಿಡು, ಮೆಣಸು ಮೆಣಸು ಎತ್ಕೊಂಡ.
ಹಾಂ, ಅದನ್ನು ಎತ್ಕೊಂಡಿದ್ದೀನಿ. ಹಾಂ, ಇಷ್ಟೇ. Miss you, miss you, miss you. ಅದು ಆ್ಯಕ್ಚುಲಿ ನೆಕ್ಸ್ಟು ಗಾಡಿ ಬಂದಾಗ ಅದನ್ನು ತೊಗೊಂಡೋಗ್ಬೇಕು. ಇವಾಗ ಆಗಲ್ಲ, ಕಾರಲ್ಲಿ ಎಷ್ಟು ಬೇಕಾ. ಪಾಪ ವಾಚು
ಓ, ಕರೆಕ್ಟ್.
ಚಾರ್ಜ್ ಹಾಕಿ ಅಲ್ಲೇ ಐತೆ. ಹಾಂ, ತಗೊಂಡೋಗ್ಬೇಕು. I miss you. ಜಾಸ್ತಿ ಇಲ್ಲೇ ದಬಾಕೋತಿದ್ದೆ. ಬೆಳಿಗ್ಗೆ 6 hour, night 8 hour. Bye, miss you bedroom. ನಾನೇನು ಬಾತ್ರೂಮ್ ಜಾಸ್ತಿ ಮಿಸ್ ಮಾಡ್ಕೊಳ್ಳಲ್ಲ. ಇನ್ನು ಈ ಸೋಫಾ ಮೇಲೆ ಅಷ್ಟೇ ಕೂತ್ಕೋತಾ ಇದ್ದೆ. Miss you ice cream ಒಂದು, miss you ice cream, bye bye. ಜಾಸ್ತಿ ತಿಂತಿದೆ.
ನೋಡಮ್ಮ.
ಹ್ಞೂ.
ಇವೇ ನೀವು.
ಟ್ಯಾಬ್ಲೆಟ್. ಓಕೆ, ನೆಕ್ಸ್ಟು ಆಮೇಲೆ ಕಂಟಿನ್ಯೂ ಮಾಡ್ಕೋತೀನಿ ಹೋಗ್ತಾ ಹೋಗ್ತಾ. ಬಾಯ್. ಸೊ ಅದೇ ನೇಟಸ್ ಹಾಸ್ಪಿಟಲ್ ನಾನು ತೋರಿಸ್ತಾ ಇದ್ದಿದ್ದು. Bye bye ನೇಟಸ್. ಆ್ಯಕ್ಚುಲಿ ನಿನ್ನೆ ಹೋಗಿದ್ದೆ, ಮೊನ್ನೆ. ಇದೇ hospital. Bye bye, bye bye Bengaluru area ಬಿಟ್ಟು ರೈಟ್ ರೈಟ್ ನಮ್ಮೂರು. ನೆನ್ನೆ ನಮ್ಮ ಪಾಪ ಸ್ವೀಟ್ ಹೌಸ್ ಇಟ್ಬಿಟ್ಟು ಹೊರ್ಟೋಗಿತ್ತು. ಇನ್ನು ಎಷ್ಟು ಸ್ವೀಟ್ ಇದೆ, ಹಂಗೋ ಹಿಂಗೋ ಹುಡುಕಿ ಕಳ್ತನ ಮಾಡಿ ತಿಂದಿದ್ದೀನಿ ಎರಡು ಪೀಸ್ನ. ಇನ್ನು ಅಯ್ಯಯ್ಯೋ, ಊಟ ಆಗ್ತಿದೆ ಒಂದು.
ಅಲ್ಲಿ ಕಾರ್ ಕಾಣಿಸಲ್ಲ ಅಂದ್ಮೇಲೆ.
ಹಾಂ, ಹೌದು ಹೌದು ಹೌದು. ಇನ್ನು 2, 4, 6, 7 ಪೀಸ್ ಇದೆ. ಹೋಗೋಷ್ಟರಲ್ಲಿ ಒಂದು 3 ಪೀಸ್ ಆರು ತಿನ್ಕೋತೀನಿ. ಅಲ್ಲೊಂದು ಇಬ್ಬರು ಪ್ರೆಗ್ನೆನ್ಸಿ ಅವ್ರು ಅವರೇ, ಅವ್ರಿಗೂ ಕೊಡೋಕ್ಕೆ ಅಂದ್ಬಿಟ್ಟು ತಗೊಂಡು ಹೋಗ್ತಾ ಇದ್ದೀನಿ ಅಂತ. ಸಕ್ಕತ್ತಾಗಿದೆ ಟೇಸ್ಟ್, ಸ್ವೀಟ್ ಮಾತ್ರ. Sweet sweet.
Actually ನಮ್ಮನೆಯವ್ರಿಗೆ ನನ್ನ ಸ್ಯಾರಿ ಕಲರು ಶರ್ಟ್ ಸಿಕ್ಕಿರಲಿಲ್ಲ. ಅಲ್ಲೇ ಒಂದು ಮಂಡ್ಯ ಹತ್ರ ಹೋದ ತಕ್ಷಣ ಒಂದು ಆಲನ್ಸಲ್ಲಿ ಶೋರೂಮ್ ಇತ್ತು, ಅಲ್ಲಿಗೆ ಹೋದ್ವಿ. ಅಟ್ಲೀಸ್ಟ್ ಬ್ಲೌಸು ನಾರು ಕಾಂಬಿನೇಷನ್ ಮ್ಯಾಚ್ ಆಗುತ್ತೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಮರೂನು ಮೆಜಂತ ಕಲರ್ ಇತ್ತು. ಸೊ ಹಿಂದೆಗಡೆ ಇರೋ ಗ್ರೀನ್ ಕಲರ್ ಶರ್ಟ್ನ ಇದನ್ನು ಬೈ ಮಾಡಿದ್ವಿ, ಸ್ಯಾರಿಗೆ ಮ್ಯಾಚ್ ಆಗುತ್ತೆ ಅಂತ. ಸೊ ಈ ಲಾಗ್ ಇಷ್ಟೇ, ಬಾಯ್ ಬಾಯ್.